ನೀವು IVF ಮಾಡಿಸ್ಕೊಂಡ್ರೂ ತಾಯಿ ಆಗೋದು ಕಷ್ಟ ಅಂತ ಡಾಕ್ಟರ್ಸ್ ಇವರಿಗೆ ಹೇಳಿದರು. ಇವರು ನಮ್ಮ ಫಾಲೋವರ್ ಮಸ್ಕತ್ನಲ್ಲಿ ಇದ್ದರು. ಆಲ್ರೆಡಿ 3 ಟೈಮ್ಸ್ IUI ಕೂಡ ಆಗಿತ್ತು, ಬಟ್ ಫೇಲ್ ಆಗಿತ್ತು. ಈ IUI ಇಂಡಿಯಾದಲ್ಲೇ ಮಾಡಿಸ್ಕೊಂಡಿದ್ರು. ಇವರಿಗೆ 36 ವರ್ಷ. ಹಾಗೆ ಇವರಿಗೆ ಇದ್ದಂತಹ ಸಮಸ್ಯೆ ಹೈ AMH, pcod, thyroid ಹಾಗೆ ಡಯಾಬಿಟೀಸ್. ಸೊ ಇಂಥ ಸಮಸ್ಯೆಯಲ್ಲಿ ನಮ್ಮ ಫಾಲೋವರ್ ನಮ್ಮ ವೀಡಿಯೋಸ್ಗಳನ್ನು ನೋಡಿದ್ದಾರೆ, ಹಲವಾರು ಟಿಪ್ಸ್ಗಳನ್ನು ಟ್ರೈ ಮಾಡಿದ್ದಾರೆ. ಆದರೆ ನಮ್ಮ ಹತ್ರನೇ ಕಸ್ಟಮೈಸ್ ಟಿಪ್ಸು ಹಾಗೆ ಮನೆಮದ್ದು ತೊಗೊಳ್ಬೇಕು ಅಂತ ಇಂಡಿಯಾದಲ್ಲಿ ಬಂದಿದ್ದಾಗ ನಮ್ಮ ಹತ್ರ ಸರ್ವಿಸನ್ನು ತಗೊಂಡಿದ್ರು. ಸೊ 3 ತಿಂಗಳಿಗೆ ಆಗುವಷ್ಟು ಔಷಧಿಗಳನ್ನು ತಗೊಂಡು ಹೋಗಿದ್ರೂ ಸಹ ಕೇವಲ 30 ದಿನಗಳಲ್ಲಿಯೇ ಇವರಿಗೆ ರಿಸಲ್ಟ್ಸ್ ಬಂದಿದೆ. ಸೊ 36 ವಯಸ್ಸಿನಲ್ಲಿ 9 ವರ್ಷಗಳ ನಂತರ, ಒಂದರಲ್ಲ ಎರಡಲ್ಲ ಐದಲ್ಲ ಆರಲ್ಲ 9 ವರ್ಷಗಳ ನಂತರ ಫಾರ್ the first time ಇವರಿಗೆ ನಮ್ಮ ಮನೆಮದ್ದು 30 ದಿನ ತಿಂದ ನಂತರ ಇವರಿಗೆ ರಿಸಲ್ಟ್ಸ್ ಬಂದಿದೆ. ಹಾಗೆ ಇವರು ಫಾಲೋ ಮಾಡಿದ್ದಂತಹ ಟಿಪ್ಸ್ ಕೂಡ ತುಂಬಾ ಲಿಮಿಟೆಡ್ ಅಂತಲೇ ಹೇಳ್ಬೋದು. ತುಂಬಾ ಕಡಿಮೆ ಪ್ರಮಾಣದಲ್ಲಿ ನಾವು ಇವರಿಗೆ ಟಿಪ್ಸನ್ನು ರೆಕಮೆಂಡ್ ಮಾಡಿದ್ವಿ, ಗೈಡ್ ಮಾಡಿದ್ವಿ. ಹಾಗೆ ಇದರ ಜೊತೆಗೆ ಅವರು ಮನೆಮದ್ದನ್ನು ತಗೊಂಡಿದ್ರು. ಎಷ್ಟು ದಿನ? 30 ದಿನ ಮಾತ್ರ. ಓಕೆನಾ? ನಮ್ಮ ಫಾಲೋವರಿಗೆ ನಮ್ಮ ಮನೆಮದ್ದು ಯಾವ ರೀತಿ ಹೆಲ್ಪ್ ಆಯಿತು, ಹಾಗೆ ನಾನು ಹೇಳಿದ್ದಂತಹ ಈ ಎಲ್ಲ ಸಮಸ್ಯೆ ಇದ್ರೂ ಡಾಕ್ಟರ್ಸ್ ಇವರಿಗೆ IVFಗೆ ನೀವು ಹೋದ್ರೂ ನಿಮಗೆ ತಾಯಿ ಆಗೋಕ್ಕೆ ಕಷ್ಟ ಅಂದಾಗ ಇವರು ನಮ್ಮ ಹತ್ರ ಬಂದು ನಮ್ಮ ಸೇವೆಯನ್ನು ಪಡೆದ ನಂತರ ಇವರಿಗೆ ಬಂದಂತಹ ರಿಸಲ್ಟು ಯಾವ ರೀತಿ ಖುಷಿ ಕೊಟ್ಟಿದೆ, ಇವರು ನಮ್ಮ ಬಗ್ಗೆ ಏನು ಹೇಳ್ತಾರೆ ಅನ್ನುವಂಥ ಮಾತುಗಳನ್ನು ನೀವು ಕೇಳ್ಕೊಂಬನ್ನಿ. ಲಾಸ್ಟಲ್ಲಿ ನಾನು ಇವರಿಗೆ ಯಾವ ಯಾವ ಟಿಪ್ಸನ್ನು ಕೊಟ್ಟಿದ್ದೆ, ಇವರು ನಮ್ಮ ಹತ್ರ ಯಾವ ಮನೆಮದ್ದನ್ನು ತಗೊಂಡಿದ್ರು ಅಂತ ಎಲ್ಲ ಡೀಟೇಲ್ಸನ್ನು ನಾನು ಹೇಳ್ತೀನಿ. ಅದನ್ನು ನೀವು ಬರ್ತ್ಕೊಂಡು ಇಟ್ಕೊಂಡು ನಿಮಗೆ ಇನ್ ಕೇಸ್ ಈ ಯಾವುದಾದ್ರೂ ಸಮಸ್ಯೆ ಇತ್ತು ಅಂತ ಹೇಳಿದರೆ ಇದೇ ಒಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡ್ಬೋದು. ಈ ಒಂದು ಮನೆಮದ್ದನ್ನು ನೀವು ತಗೊಳ್ಬೋದು. ತಗೊಳ್ತಾ ನೀವು ಕೂಡ ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಬೋದು. 9 ವರ್ಷದ ನಂತರ ನಮ್ಮ ಫಾಲೋವರ್ ರೇಣುಕಾ ಅವರು ಅವರ ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ. ಬೇಬಿ ಹಾರ್ಟ್ ಬೀಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತ ಡಾಕ್ಟರ್ಸೇ ಇವರಿಗೆ ಹೇಳಿದ್ದಂತಹ ಸಂದರ್ಭದಲ್ಲಿ ಸ್ವತಃ ಅವರಿಗೆ ನಂಬಕ್ಕೆ ಆಗಿಲ್ಲ. ನನ್ನ ರಿಪೋರ್ಟ್ಸನ್ನು ನೀವು ಹೇಳ್ತಾ ಇದ್ದೀರಾ ಇಲ್ಲ ಬೇರೆಯವರ ರಿಪೋರ್ಟ್ಸನ್ನು ನನ್ನ ಜೊತೆ ಶೇರ್ ಮಾಡ್ತಿದ್ದೀರಾ? ಈ ಮಾತುಗಳನ್ನು ಹೇಳಿದ್ದಂತಹ ನಮ್ಮ ರೇಣುಕಾ ಅವರಿಗೆ ಯಾವ ರೀತಿ ಆಶ್ಚರ್ಯ ಕಾದಿತು ಅನ್ನೋದನ್ನು ಅವರ ಬಾಯಿಂದನೇ ಕೇಳ್ಕೊಂಬರೋಣ.
ಹಲೋ ಡಿಯರ್, ನಮಸ್ತೆ.
ಮೇಡಮ್ ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಗಿದ್ದೀರಾ?
ಆರಾಮಿದ್ದೀನಿ ಮೇಡಮ್, ನೀವೆಲ್ಲ ಹೇಗಿದ್ದೀರಾ?
ಹಾ ಡಿಯರ್, ನಾನು ಚೆನ್ನಾಗಿದ್ದೀನಿ. ನಿಮ್ ರಿಪೋರ್ಟ್ಸ್ ನೀವು ಸೆಂಡ್ ಮಾಡಿದಿರಲ್ಲ, ನೋಡಿದೀನಿ dear. Test kit report, scanning reports ಎಲ್ಲ ಸೆಂಡ್ ಮಾಡಿದೀರಿ ಅಲ್ವಾ?
ಹಾಂ,
ಸೊ ನೋಡಿದೀನಿ, ಈಚ್ ಅಂಡ್ ಎವ್ರಿಥಿಂಗ್ ಎಲ್ಲ ತುಂಬಾ ಪರ್ಫೆಕ್ಟ್ ಆಗಿದೆ ಡಿಯರ್.
ಹೌದು ಮ್ಯಾಮ್.
ಏನೂ ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ. ಈ ಒಂದು ನಿಮಗೆ ಬಂದು ಒಂದ್ ಸೈಡ್ ಅಲ್ಲಿ ಸಿಸ್ಟ್ ಇದ್ರೂನು, ಓವರಿಯಲ್ಲಿ ರೈಟ್ ಸೈಡ್ ಅನ್ಸುತ್ತೆ, ಅಲ್ಲಿ ಸಿಸ್ಟ್ ಇದ್ರೂನು ನಿಮಗೆ ಲೈಕ್ ಕನ್ಸೀವ್ ಆಗಿದೆ ಡಿಯರ್.
ಹಾಂ ಮ್ಯಾಮ್. ಹ್ಞೂ, ಹೌದು.
ಮೇಡಮ್, ನಂಗೆ ಟ್ರಯಲ್ ಏರೇ ಬರ್ತಾ ಇರಲಿಲ್ಲ. 9 ವರ್ಷದಿಂದ ಟ್ರೈ ಮಾಡ್ತಾ ಇದ್ದೆ ನಾನು. ನಿಮ್ಮ ಮೆಡಿಸನಿಂದ ಆಗಿರೋದು ಮೇಡಮ್ ನನಗೆ.
ಓಕೆ, ನನ್ಗೂ ತುಂಬಾ ಸಂತೋಷ ಆಯ್ತು.
ಇವಾಗ
ಇನ್ನು ನೋಡಿ, ಎಸ್ಟರ್ಡೇನು ಕೂಡ ತುಂಬಾ ಜನ ನಮಗೆ ಫೀಡ್ಬ್ಯಾಕ್ ಅನ್ನ ಕಳ್ಸಿದ್ರು. ಬಟ್ ಮಾರ್ನಿಂಗ್ ನೀವು ಇವತ್ತು ಕಳ್ಸಿದ್ದೀರಾ.
ಹೌದು ಮ್ಯಾಮ್.
ಬಟ್ ನಾನು ಎಸ್ಟರ್ಡೇ ಅವ್ರ ಹತ್ರ ಮಾತಾಡಿಲ್ಲ, ನಿಮ್ಮ ಹತ್ರ ನಾನು ಲೈಕ್ ಓಕೆ ಕೇಳಿ ಅಂದಿದ್ದು ಯಾಕೆ ಅಂತ ಹೇಳಿದ್ರೆ, 9 ವರ್ಷ ಆಗಿದೆ ಅಲ್ವಾ ಮದ್ವೆ ಆಗಿ ನಿಮ್ಗೆ. ಸೊ ಹಾಗಾಗಿ ನಮಗೂ ತುಂಬಾ ಖುಷಿ ಆಯ್ತು.
ಹೌದು ಮ್ಯಾಮ್, ಹೌದು ma'am.
ಲೈಕ್ ನಮ್ಮ ಮನೆ ಮದ್ದು ತಗೊಂಡು ನಿಮಗೆ ಹೆಲ್ಪ್ ಆಯ್ತು ಅಂತ ನೀವ್ ಹೇಳಿದ್ರಿ.
Thank you ma'am, thank you
ಯಾವ್ಯಾವ ಎಷ್ಟು ಮಂತ್ ನೀವು ತಗೊಂಡಿದ್ರಿ ನಮ್ಮ ಹತ್ರ ಮನೆ ಮದ್ದು?
ಮೇಡಮ್. ನಾನು ತೊಗೊಂಡಿದ್ದು 3 ಮಂತ್ಸ್ ತೊಗೊಂಡಿದ್ದೆ, ಬಟ್ ಕಂಟಿನ್ಯೂ ಮಾಡಿರೋದು ಒನ್ ಮಂತ್ ಮಾತ್ರ ಮಾಡಿದೆ ನಾನು. ಅದಕ್ಕೆ ಸ್ವಲ್ಪ ಗ್ಯಾಪ್ ಆಯಿತು ನಾನು ಪದೇ ಪದೇ.
ಅದ್ ಹೇಗೆ ಡಿಯರ್, 3 ಮಂತ್ಸ್ ಹೇಗ್ ತಗೊಂಡಿದ್ರಿ? ನಾವು ಮಂತ್ಲಿ ಮಂತ್ಲಿ ಒನ್ ಒನ್ ಮಂತಿಗೆ ಕಳ್ಸೋದಲ್ವಾ?
ಹಾಂ, ಅಂದರೆ ನಾನು ಇಂಡಿಯಾದಲ್ಲಿದ್ದಾಗ ತೊಗೊಂಡಿದ್ದೆ ಮೇಡಮ್. ಬಟ್ ನನಗೆ ಸ್ವಲ್ಪ ಕಿಡ್ನಿಯಲ್ಲಿ ಸ್ಟೋನ್ ಇರೋದಕ್ಕೆ ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಇವಾಗ ಮಸ್ಕತ್ತಿಗೆ ಬಂದ ತಕ್ಷಣ ಅದು ಕಿಡ್ನಿ ಸ್ಟೋನ್ ಸ್ವಲ್ಪ ರಿಮೂವ್ ಆದ ತಕ್ಷಣ ನಿಮ್ಮ ಮೆಡಿಸನ್ ಒನ್ ಮಂತ್ ತೊಗೊಂಡಿನಿ, ಅಷ್ಟಕ್ಕೆ ಕನ್ಸೀವ್ ಆಗಿದೆ. ನಂಗೆ ಡಾಕ್ಟ್ರು IVF ಮಾಡಿದ್ರು ಸಕ್ಸಸ್ ರೇಟ್ ಕಡಿಮೆ ಅಂತಲೇ ಹೇಳಿದ್ರು.
ಓಕೆ, ಸೊ ಒನ್ ಮಂತ್ ಅಲ್ಲೇ ರಿಸಲ್ಟ್ ಬಂತು.
ನಂದು AMH, ಹೌದು ಮೇಡಮ್, AMH 24, 17ವರೆಗೂ ಇದ್ರೂ ನನಗೆ ಭಾಳ ಪ್ರಾಬ್ಲಮ್ ಆಗಿತ್ತು. ನಿಮ್ಮ ಮೆಡಿಸನ್ನಿಂದನೇ ಆಗಿದೆ ಮೇಡಮ್.
ಹೌದು ಡಿಯರ್, PCOD ಇತ್ತು ಅಂತ ನೀವು ಹೇಳಿದ್ರಿ, ಮೆನ್ಷನ್ ಮಾಡಿದ್ರಿ, ಥೈರಾಯ್ಡ್ ಇತ್ತು ಅಂಡ್ ಡಯಾಬಿಟಿಕ್ ಕೂಡ ಇದೀರಿ ಅಂತಾನು ಹೇಳಿದ್ರಿ. ಲೈಕ್ PCOD ಇದ್ದಾಗ AMH sometimes ಜಾಸ್ತಿ ಆಗುತ್ತೆ.
ಹೌದು.
PCOS ಇದ್ದಾಗಂತೂ ಖಂಡಿತ AMH levels ಜಾಸ್ತಿ ಇರುತ್ತೆ.
ಹಾಂ ಮ್ಯಾಮ್.
ಸೊ ಓವ್ಯುಲೇಷನ್ ಆಗ್ತಿರಲ್ಲ, ಎಗ್ ಕ್ವಾಲಿಟಿ ಚೆನ್ನಾಗ್ ಬರಲ್ಲ. ಸೊ ಒನ್ ಮಂತ್ ಅಲ್ಲಿ ರಿಸಲ್ಟ್ ಬಂತಲ್ಲ, ಹೇಗ್ ಅನ್ನಿಸ್ತು ನಿಮ್ಗೆ?
ಹಾಂ,
ಲೈಕ್ ಎಕ್ಸ್ಪೆಕ್ಟ್ ಮಾಡಿದ್ರ ಒನ್ ಮಂತ್ ಅಲ್ಲಿ 9 ಇಯರ್ಸ್ ಬರುತ್ತೆ ನಂಗೆ ಇವಾಗ?
ಭಾಳ ಭಾಳ ಖುಷಿ. ನಿಜವಾಗ್ಲೂ ಅನ್ಕೊಂಡೆ, ಮಿರಾಕಲ್ ಮೇಡಮ್, ನಿಜವಾಗ್ಲೂ ನಿಜವಾಗ್ಲೂ ಮಿರಾಕಲ್ ಇದು.
ಹ್ಮ್
ನನಗೆ ಇನ್ನೂವರೆಗೂ ನಂಬಕ್ಕೆ, ಡಾಕ್ಟರ್ ರಿಪೋರ್ಟ್ ಕೊಟ್ಟರು, ನಾನು ಡಾಕ್ಟರ್ಗೆ ಕೇಳಿನಿ, ಮೇಡಮ್ ನನ್ನ ರಿಪೋರ್ಟ್ ಕೊಟ್ಟಿರಾ, ನನ್ನ ಖುಷಿಗೆ ನೀವು ಬೇರೆ ಏನಾದರೂ ಕೊಟ್ಟಿರಾ ಅಂತಲೇ ಕೇಳಿದೆ ನಾನು.
ಹ್ಮ್ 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 Okay, even we should thank God ಅಲ್ವಾ?
ನಂಗೆ ಇನ್ನೂವರೆಗೂ ನಂಬಕ್ಕೆ ಆಗ್ತಾ ಇಲ್ಲ ಮ್ಯಾಮ್.
ಯಾಕಂತ ಹೇಳಿದ್ರೆ ಇದು ನಮ್ ಕೈಯಿಂದಾನೇ ಸಾಧ್ಯ ಆಗಿದೆ ಅಂತ ಹೇಳಿದ್ರೆ ಇದು ತಪ್ಪಾಗತ್ತೆ.
ಹೌದು
ನಾವು ನಮ್ ಕಡೆಯಿಂದ ಏನ್ ಮೆಡಿಸಿನ್ಸ್ ಕಳ್ಸಿದೀವಿ, ಇದ್ರಿಂದ ಎಷ್ಟು ಸಾವಿರಾರು ಜನರಿಗೆ ಆ ದೇವ್ರು ಆಶೀರ್ವಾದ ಕೊಡ್ತಾ ಇದ್ದಾನೆ ನಮ್ಮ ಮರಿಯಮ್ಮ ಮನೆ ಮದ್ದಿಂದ ಅಂತ ಹೇಳಿದ್ರೆ ಆ ದೇವ್ರ ಆಶೀರ್ವಾದ ಮೇನ್ ಇಂಪಾರ್ಟೆಂಟ್ ಅಲ್ವಾ ಇಲ್ಲಿ.
ಹೌದು ಹೌದು,
ಸೊ ನಾವು ಕೂಡ ಆ ದೇವರಿಗೆ ಧನ್ಯವಾದವನ್ನ ಅರ್ಪಿಸ್ಬೇಕು.
ನಿಜವಾಗ್ಲೂ ನಿಜವಾಗ್ಲೂ ನಿಜವಾಗ್ಲೂ.
ಸೊ ತುಂಬಾ ಖುಷಿ ಆಯ್ತು ಡಿಯರ್. ನೋಡಿ, IVF ಗೆ ಹೋದ್ರೇನೆ ನಿಮಗೆ ಸಕ್ಸಸ್ ರೇಟ್ ತುಂಬಾ ಕಡಿಮೆ ಅಂತ ಡಾಕ್ಟರ್ಸ್ ಹೇಳಿದಾರೆ.
Thank
ಅದು ಅಡ್ವಾನ್ಸ್ಡ್ ಟೆಕ್ನಾಲಜಿ ಅದು ಅಲ್ವಾ? ವಿದಿನ್ ಒನ್ ಮಂತ್ ಅಲ್ಲಿ ಬಂತು ಅಂತ ಕೇಳಿದ್ರೆ ನಮಗೆ ತುಂಬಾನೇ ಸಂತೋಷ ಆಗ್ತಿದೆ. ಇನ್ನೂ ಹೆಚ್ಚು ಹೆಚ್ಚು ಜನರ ತನಕ ತಲುಪಿಸ್ಬೇಕು ನಮ್ಮ ಮನೆ ಮದ್ದು ಅನ್ನುವಂತ ಒಂದು ಆಸೆ ಕೂಡ ಮೂಡಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು ನಮ್ಗೆ.
ಹೌದು ಮೇಡಮ್, ಹೌದು ಮೇಡಮ್. 3 ಟೈಮ್ಸ್ IUIನೂ ಫೇಲ್ ಆಗಿದೆ ನಂದು.
ಓಕೆ, ಇಲ್ಲಿ ಎಲ್ಲಿ ಇಂಡಿಯಾದಲ್ಲೇ ಮಾಡ್ತಿದ್ರಾ?
ಹಾಂ, ಇಂಡಿಯಾದಲ್ಲೇ ಮಾಡ್ತಿದ್ದೆ ಮೇಡಮ್.
ಓಕೆ.
ಫ್ರೆಂಡ್ಸ್, ಕೇಳಿದ್ರಲ್ಲ, ಡಾಕ್ಟರ್ಸೇ ಸ್ವತಃ ನಿಮಗೆ IVF ಅಲ್ಲೂ ತಾಯಿ ಆಗೋಕ್ಕೆ ಕಷ್ಟ ಅನ್ನುವಂತಹ ಸಂದರ್ಭದಲ್ಲಿ ನಮ್ಮ ಮನೆಮದ್ದನ್ನು ತಗೊಂಡು ವಿದಿನ್ 1 ಮಂತಲ್ಲಿ, ಅಂದರೆ 30 ದಿನಗಳಲ್ಲಿ ಇವರು ತಾಯಿ ಆದಾಗ ಡಾಕ್ಟರ್ಸ್ ಇವರಿಗೆ ಅವರ ರಿಪೋರ್ಟ್ಸನ್ನು ಶೇರ್ ಮಾಡಿದಾಗ ಅವರಿಗೆ ಸ್ವತಃ ನಂಬೋದಕ್ಕೆ ಕಷ್ಟ ಆಗಿತ್ತು, ನಾನು ತಾಯಿ ಆಗಿದ್ದೀನಾ ಇಲ್ವಾ ಅಂತ. ಸೊ ಇಂಥ ಮಿರಾಕಲ್ ರಿಸಲ್ಟು ನಮ್ಮ ಹತ್ರ ನಮ್ಮ ಕ್ಲೈಂಟ್ಸ್ಗಳಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಇದು ನಮಗೆ ತುಂಬಾ ಸಂತೋಷದ ಜೊತೆಗೆ ತುಂಬ ಪ್ರೌಡ್ ಫೀಲ್ ಕೊಡುವಂತಹ ಒಂದು ಟೆಸ್ಟಿಮೋನೀಸ್ ಅಂತಲೇ ಹೇಳ್ಬೋದು. ಇವರಿಗೆ ಇದ್ದಂತಹ ಸಮಸ್ಯೆಗೆ high AMH, pcod, thyroid, diabetic ಇದ್ದರು. ಹಾಗೆ ಇವರಿಗೆ ಎಂಡೋಮೀಟ್ರಿಯಂ ಥಿಕ್ನೆಸ್ ಕೂಡ ತುಂಬಾ ಕಡಿಮೆ ಬರ್ತಾ ಇತ್ತು. ಸೊ ಹಾಗಾಗಿ ನಾನು ಇವರಿಗೆ ಮೇಯ್ನಾಗಿ ಓಕ್ರಾ ವಾಟರ್ ಅಂದರೆ ಬೆಂಡೆಕಾಯಿಯನ್ನು ನೆನೆ ಹಾಕಿ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಿನ್ನಿ ಅಂತ ಇವರಿಗೆ ಅಡ್ವೈಸ್ ಮಾಡಿದ್ದೆ. ಹಾಗೆ pcod ಇದ್ದಂತಹ ಸಂದರ್ಭದಲ್ಲಿ ಸಿಸ್ಟ್ ಆಗುವಂತಹ ಸಂದರ್ಭಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇವರಿಗೆ ಕಪಾಲಭಾತಿ ಹಾಗೆ ಬಟರ್ಫ್ಲೈ ಆಸನ, ಸೊ that ಅವರಿಗೆ ಓವ್ಯುಲೇಷನ್ ತುಂಬ ಚೆನ್ನಾಗಾಗಲಿ ಅಂತ ರೆಕಮೆಂಡ್ ಮಾಡಿದ್ದೆ. ಇದೆಲ್ಲನೂ ನೀವು ಬರ್ಕೊಂಡು ಇಟ್ಕೋಬಹುದು. ಹಾಗೆ ಇದರ ಜೊತೆಗೆ ನಾನು ಅವರಿಗೆ ಫರ್ಟಿಲಿಟಿ ಮಸಾಜ್ ಕೂಡ ರೆಕಮೆಂಡ್ ಮಾಡಿದ್ದೆ. ಹಾಗೆ ಪ್ರಾಪರ್ ಸ್ಲೀಪು ಟೈಮಿಂಗು ತುಂಬಾ ಮ್ಯಾಟರ್ ಆಗುತ್ತೆ. ಯಾರೆಲ್ಲ ಕನ್ಸೀವ್ ಆಗಲಿಕ್ಕೆ, ನ್ಯಾಚುರಲ್ ಆಗಿ ಕನ್ಸೀವ್ ಆಗಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅವರಿಗೆ ಸ್ಲೀಪಿಂಗ್ ಒಂದು ಟೈಮ್ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ರಾತ್ರಿ 10ರಿಂದ 10:30 ತನಕ ಅವರು ಮಲ್ಕೋಬೇಕಾಗತ್ತೆ. ಸೊ ಇದರಿಂದ ಹೆಚ್ಚಿಗೆ ನೀವು ಟೈಮ್ ಪಾಸ್ ಮಾಡ್ತಾ ಇದ್ದೀರಾ, ರಾತ್ರಿ ನಿಮ್ಮ ಒಂದು ನಿದ್ದೆ ಟೈಮನ್ನು ನೀವು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಖಂಡಿತ ನಿಮಗೆ ರಿಸಲ್ಟ್ಸ್ ಬರಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇವರಿಗೆ 7ರಿಂದ 8 ಗಂಟೆಗಳ ತನಕ ಇವರಿಗೆ ಪ್ರಾಪರಾಗಿ ನಿದ್ದೆ ಮಾಡಲಿಕ್ಕೆ ನಾವು ಅವರಿಗೆ ಗೈಡ್ ಮಾಡಿದ್ವಿ. ಹಾಗೆ ಓವ್ಯುಲೇಷನ್ ಡೇಸಲ್ಲಿ ಮಿಸ್ ಮಾಡದೆ ರಿಲೇಷನ್ಶಿಪ್ ಇಡಲಿ ಅಂತಾನು ನಾನು ಅವರಿಗೆ ಟಿಪ್ಸನ್ನು ಗೈಡ್ ಮಾಡಿದ್ದೆ. ಸೊ ಓವ್ಯುಲೇಷನ್ ಡೇಸ್ ಯಾವಾಗ ಅಂತ ಎಷ್ಟೋ ಜನರಿಗೆ ತಿಳಿಯಲ್ಲ. ಸೊ ಅವರಿಗೋಸ್ಕರ ನಾವು ಪ್ಲೇಸ್ಟೋರಲ್ಲಿ Maryam Ovulation Tracker App ಅಂತ ಹಾಕಿದ್ದೀವಿ. ಸೊ ಆ ಒಂದು ಆ್ಯಪ್ನ ಮೂಲಕ ನಿಮ್ಮ ಓವ್ಯುಲೇಷನ್ ಡೇಯನ್ನು ಮಹಿಳೆಯರು ಕಂಡು ಹಿಡಿಬಹುದು. ಹಾಗೆ ಇದರ ಜೊತೆಗೆ ಇವರಿಗೆ ರಾಸ್ಪ್ಬೆರ್ರಿ ಟೀ ಕೂಡ ನಾನು ದಿನದಲ್ಲಿ 2 ಬಾರಿ ಅಪ್ ಟು ಓವ್ಯುಲೇಷನ್ ತಗೊಳ್ಳಿ ಅಂತಾನು ರೆಕಮೆಂಡ್ ಮಾಡಿದ್ದೆ. ಹಾಗೆ ಇದರ ಜೊತೆಗೆ ನಮ್ಮ Maryam Ferti booster, Maryam fertility booster ಇದು ಬಂದು ನಿಮಗೆ ಲೇಹ ಫಾರ್ಮಲ್ಲಿ ಇರುತ್ತೆ. ಹಾಗೆ ಮರಿಯಂ ಓವಾ ಬೂಸ್ಟರ್, ಇದರ ಜೊತೆಗೆ ಇವರ ಹಸ್ಬೆಂಡ್ ಕೂಡ ನಮ್ಮ ಹತ್ರ ಮರಿಯಂ ಸ್ಪರ್ಮಾ ಬೂಸ್ಟ್ ಹಾಗೆ ಮರಿಯಂ ಫರ್ಟಿ ಲೈಫ್ ಇದನ್ನು ಟ್ರೈ ಮಾಡಿದರು. ಸೊ ಇಷ್ಟನ್ನು ಅವರು ಫಾಲೋ ಮಾಡ್ತಾ, ಇಷ್ಟನ್ನು ಮಾತ್ರ ಅವರು ಟಿಪ್ಸ್ಗಳನ್ನು ಫಾಲೋ ಮಾಡಿ ಮನೆ ಮದ್ದನ್ನು ತಗೊಂಡು 9 ವರ್ಷಗಳಲ್ಲಿ ಅವರು for the first time conceive ಆಗಿದ್ದಾರೆ. ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಕೂಡ ಬಂದಿದೆ, ಬೇಬಿ ಹಾರ್ಟ್ ಬೀಟ್ ಕೂಡ ತುಂಬ ಚೆನ್ನಾಗಿದೆ. ಸಾವಿರಾರು ಜನ ನಮ್ಮ ವಿಡಿಯೋಸ್ಗಳನ್ನು ನೋಡ್ತಾರೆ, ನೂರಾರು ಜನ ನಮ್ಮ ಹತ್ರ ಮನೆ ಮದ್ದನ್ನು ತಗೊಳ್ತಾರೆ. ಹಾಗಾಗಿ ಇನ್ನೂ ನೀವು ಕೂಡ ಏನಾದರೂ ಯೋಚನೆ ಮಾಡಿ ಇನ್ನೂ ಹಿಂದೆ ಉಳಿದಿದ್ದೀರಾ ಅಂತ ಹೇಳಿದ್ರೆ ಬಂದು ಒಮ್ಮೆ ನಿಮ್ಮ ಮದುವೆಯಾಗಿ ಎಷ್ಟೇ ವರ್ಷ ಆಗಿದ್ರೂ ಪರವಾಗಿಲ್ಲ, ಒಮ್ಮೆ ನಮ್ಮ ಮರಿಯಂ ಮನೆ ಮದ್ದಿನ ಜೊತೆಗೆ ನಾವು ಕೊಡುವಂತಹ ಫರ್ಟಿಲಿಟಿ ಟಿಪ್ಸನ್ನು, ಡಯಟ್ ಪ್ಲ್ಯಾನನ್ನು ಫಾಲೋ ಮಾಡಿ ನಿಮ್ಮ ಹಲವಾರು ವರ್ಷಗಳ ಕನಸನ್ನು ನನಸು ಮಾಡ್ಕೊಳ್ಬೋದು ಅಂತ ಹೇಳ್ತಾ ಕೂಡ ನಮ್ಮ ಬಳಿ ನಮ್ಮ ಮನೆಮದ್ದು, ನಮ್ಮ ಟಿಪ್ಸು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿದರೆ ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ವಾಟ್ಸಪ್ ನಂಬರಿಗೆ ನೀವು ವಾಟ್ಸಪ್ ಮಾಡ್ಕೊಳ್ಬೋದು. ಸೊ ನಮ್ಮ ಟೀಮ್ ಅವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ನಮ್ಮ ಆನ್ಲೈನ್ ಸೇವೆಯನ್ನು ನೀವು ಕೂಡ ಪಡೀಬೋದು. ಹಾಗೆ ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೆ, ಬೇಬಿ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂದರೆ ಅವ್ರ ತನಕ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ತುಂಬಾ ಮೋಟಿವೇಟೆಡ್ ಆಗಿತ್ತು ಅಂತ ಭಾವಿಸ್ತೀನಿ. ಸಿಗೋಣ ಮುಂದಿನ.